ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನ ಆಗಿತ್ತು ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಮನೆ ಪ್ರಾಬ್ಲಮ್ಸ್ ಇತ್ತು. ಸೊ ಹಾಗಾಗಿ ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಬೆಳಗ್ಗೆ ಸ್ವಲ್ಪ ಹೊರಗಡೆ ಹೋಗೋಕ್ಕಿತ್ತು ಅಂತಲೇ ಬೇಗ ಎದ್ಬಿಟ್ಟು ಬಾಗಿಲೆಲ್ಲ ಸಾರಿಸಿ ರಂಗೋಲಿ ಎಲ್ಲ ಹಾಕ್ತಾಯಿದ್ದೀನಿ. ಹಾಗೆ ಫೈನಲಾಗೂ ರಂಗೋಲಿ ಹಾಕಾಯಿತು. ಹಾಗೆ ಸ್ವಲ್ಪ ಸಬ್ಜಾ ಬೀಜ ಮತ್ತು ಲೆಮನ್ನು ಸಕ್ಕರೆ ಹಾಕಿ ನೈಟೇ ನೆನೆಸಿಟ್ಟಿದ್ದೆ. ಬೆಳಗ್ಗೆ ಎದ್ದು ಕುಡಿತಾ ಇದ್ದೀನಿ. ನಂಗೆ ಸ್ವಲ್ಪ ಸುಸ್ತಿದೆ, ತುಂಬ ಹುಷಾರಿಲ್ಲದ ಕಾರಣದಿಂದ ಬೆಳಗ್ಗೆ ಬೇಗ ಎದ್ದಿದ್ದೆ. ಹಾಗಾಗಿ ಸುಸ್ತಾಗ್ತಾಯಿತ್ತು, ಹಾಗಾಗಿ ಸ್ವಲ್ಪ ಜ್ಯೂಸ್ ಕುಡಿತಾ ಇದ್ದೀನಿ. ನಿಮಗೂ ಏನಾದರೂ ಬೆಳಗ್ಗೆ ಟೈಮ್ ಈ ರೀತಿ ಸುಸ್ತು, ತಲೆ ಸುತ್ತು ಆ ಥರ ಏನಾದ್ರು ಬರುತ್ತೆ ಅಂದರೆ ಈ ರೀತಿ ಜ್ಯೂಸ್ ಮಾಡ್ಕೊಳ್ಳಿ. ಹಾಗೆ ನಾನು ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಹಾಗಾಗಿ ಬ್ಯಾಂಕಿಗೆ ಹೋಗಿದ್ದು, ತುಂಬ ಟೈಮ್ ಆಗಿತ್ತು. ಸೊ ಊಟಕ್ಕೆ ಬೇರೆ ಹೋಗಿದ್ದರು, ಹಾಗಾಗಿ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು, ಸುಸ್ತಾಗ್ತಾಯಿತ್ತು ಇನ್ನು. ಹಾಗಾಗಿ ಸ್ವಲ್ಪ ಇದು ಪೊಮಗ್ರಾನೆಟ್ ಜ್ಯೂಸ್ ಕುಡಿತಾ ಇದ್ದೀನಿ. ಗುಂಡುನು ಕೂಡ ಕಿತ್ಕೊಂಡು ಕಿತ್ಕೊಂಡು ಕುಡಿತಾ ಇದ್ದಾನೆ. ನಾನು ಕೂಡ ತುಂಬ ಸುಸ್ತಿತ್ತು, ಹಾಗಾಗಿ ಜ್ಯೂಸ್ ಕುಡ್ಕೊಂಡು ನಾನು ಕೂಡ ಸ್ವಲ್ಪ ಹಾಸ್ಪಿಟಲಿಗೆ ಹೋಗಬೇಕಿತ್ತು. ನನಗೆ ಹುಷಾರಿಲ್ದಿದ್ದ ಕಾರಣದಿಂದ ಹಾಗೆ ನನ್ನ ತಂಗಿ ಹಾಸ್ಪಿಟಲ್ ಹತ್ರ ಹೋದು, ಪಿ ಇ ಎಸ್ ಹಾಸ್ಪಿಟಲು, ಇಲ್ಲೇ ವರ್ಕ್ ಮಾಡೋದು ನಮ್ಮ ಅಮ್ಮನೂ. ಈ ಹಾಸ್ಪಿಟಲಲ್ಲಿ ಫ್ರೀ ಚೆಕಪ್ ಇರುತ್ತೆ, ಆದರೆ ಮೆಡಿಷನಿಗೆಲ್ಲ ಚಾರ್ಜಸ್ ಇರುತ್ತೆ. ನಾನು ಹೋದಾಗ ಡಾಕ್ಟ್ರು ಅಷ್ಟಿರಲಿಲ್ಲ, ತು ಅಲ್ಲೂ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ. ವೆಯ್ಟ್ ಮಾಡಿಬಿಟ್ಟು ಚೆಕಪ್ ಎಲ್ಲ ಮಾಡಿಸ್ಕೊಂಡು ಮನೆ ಕಡೆ ಬಂದು, ಹಾಗೆ ಮನೇಲಿ ಮಕ್ಕಳಿದ್ರು ಅಂತ ಅವರಿಗೆ ಪಪ್ಸು ಮತ್ತು ಜ್ಯೂಸು ಎಲ್ಲ ತಗೊಬಂದಿದ್ದೆ. ಹಾಗೆ ನಮ್ಮ ಅಮ್ಮಗೂ ಕೂಡ ಸ್ವಲ್ಪ ಹುಷಾರಿರಲಿಲ್ಲ, ಅವಳಿಗೆ ಅಂತ ಸ್ವಲ್ಪ ಜೀರಾ ಜ್ಯೂಸ್ ತಗೊಂಡು, ನಮಗೆ ಮ್ಯಾಂಗೋ ಜ್ಯೂಸು ಮತ್ತು ಹಾಗೆ ಮಗಳಿಗೆ ಪಪ್ಸು ಮತ್ತು ದಿಲ್ ಪಸಂದು ಎಲ್ಲ ತಗೊಂಡು ಮನೆಗೆ ಬಂದು, ನಮ್ಮಮ್ಮಗೆ ಹೊಟ್ಟೆ ನೋವು ಅಂತ ಜೀರಾ ಜ್ಯೂಸ್ ತಂದಿದ್ದು, ಅವಳು ಈ ಜ್ಯೂಸ್ ಕುಡಿತಾಳೆ ಸ್ವಲ್ಪ ಹೊಟ್ಟೆ ನೋವಿದ್ದಾಗ. ಈ ರೀತಿ ಕುಡಿಯೋದ್ರಿಂದ ಅವಳಿಗೆ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ ಅಂತ ಕುಡಿತಾಳೆ. ನಿಮಗೂ ಏನಾದ್ರು ಹೊಟ್ಟೆ ನೋವಿದ್ದಾಗ ಇದನ್ನು ಟ್ರೈ ಮಾಡಿ, ಜೀರಾ ಜ್ಯೂಸು ಯೂಸ್ ಆಗ್ಬೋದು.
ನನ್ನ ಮಗಳಿಗೆ ಹಾಗೆ ಬಾಳೆಹಣ್ಣಿನ ಜ್ಯೂಸ್ ಮಾಡಿಕೊಟ್ಟೆ. ಅವಳು ಕೂಡ ಬಾಳೆಹಣ್ಣಿನ ಜ್ಯೂಸ್ ಕೇಳ್ತಾಯಿದ್ಲು, ಹಾಗಾಗಿ ಇವತ್ತು ಬಾಳೆಹಣ್ಣಿನ ಜ್ಯೂಸ್ ಮಾಡಿಕೊಟ್ಟೆ. ಹಾಗೆ ನನಗೂ ಕೂಡ ಟೂ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ತುಂಬ ಅಂದರೆ ತುಂಬ thanks. ಇದೇ ರೀತಿ ಸಪೋರ್ಟ್ ಮಾಡಿ ಪ್ಲೀಸ್. ಇನ್ನೂ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆದಷ್ಟು ಬೇಗ ತೌಸಂಡ್ ಸಬ್ಸ್ಕ್ರೈಬರ್ ಆಗಿ four thousand watch hour complete ಆಗುತ್ತೆ ಅಂತ ಭಾವಿಸ್ತೀನಿ. Thank you for watching.